ಅವ್ರ ಹತ್ರ ಏನಿದೆ ದಾಖಲೆ ತಂದು ತೋರಿಸ್ಲಿ ಈಗ. ಅಷ್ಟೆಲ್ಲ ಮಾತಾಡೋದಲ್ಲ.
ಸರ್, ಅನುಮತಿಗಾಗಿ ಸಲ್ಲಿಸಿದೆ, ಅನುಮತಿ ಕೊಟ್ಟರೆ ಗೊತ್ತಾಗುತ್ತೆ.
ನಮ್ಗೆಲ್ಲ ಆಪಾದನೆ ಅಂದ್ರೆ ಏನಪ್ಪ? ಏನ್ ಆಪಾದನೆ ಮಾಡಿದ್ದೀವಿ?
ಬೆಳಗ್ಗೆ ಮಾತಾಡಿದ್ರಲ್ಲ ಸರ್, ಇದೆಲ್ಲ ಹಾಕ್ಬಾರ್ದು, ನೀವೆಲ್ಲ ಇಲ್ಲಿ ಕೂತ್ಕೋಬೇಡಿ, ಅಲ್ಲೋ ಕೂತ್ಕೊಳ್ಳಿ ಇಲ್ಲೋ ಕೂತ್ಕೊಳ್ಳಿ.
ಏನಂತ? ಅನಧಿಕೃತ ಅಲ್ಲ ಅಂತ ಹೇಳಿದೆ. ಹೌದು
ಯಾಕೆ ಸರ್ ಇದೆಲ್ಲ ಹೇಳೋದು ನೀವು?
ರೀ, ಪೂರ ಕೇಳ್ರಿ.
ಸರ್, ಈಗ ಅನಧಿಕೃತ ಹೇಳಿರಲ್ಲ
ಯಾಕೆ ಸರ್ ಹಿಂಗೆ ಹೇಳೋದು?
ಈಗ ಈ ಬೋರ್ಡ್ ಹಾಕಿದೆಯಲ್ಲ, ಇದು
ನೀವು ಯಾರು ನನ್ಗೆ ಹೇಳಕ್ಕೆ?
ಸರ್, ಒಂದ್ ನಿಮಿಷ ಸರ್,
ಮಾಡ ಬಿಡು,
ನೀವು ಯಾರು ನನ್ಗೆ ಹೇಳಕ್ಕೆ?
ಸರ್ ಒಂದ್ ನಿಮಿಷ ಸರ್, ಈಗ ಅನಧಿಕೃತ ಅಲ್ಲ ಅಂದ್ರಲ್ಲ ಸರ್.
ಪೂರ ಕೇಳಿಸ್ಕೊ. ನಾನೊಬ್ಬ ಯೂನಿಯನ್ ಪ್ರೆಸಿಡೆಂಟ್ ಆಗಿ ಮಾತಾಡ್ತೀನಿ,
ಆಯ್ತು
ನೀವು ಇರ್ಬೋದು ಸರ್,
ಶಾಲೆಗಳ ಯೂನಿಯನ್ ಪ್ರೆಸಿಡೆಂಟ್
ಸರ್, ಮಾತಾಡಿ,
ಹೋರಾಟಗಾರರಿಗೆ ನೀವು
ಆಗಿ.
ಇದೆ
ಹತ್ತಿಕ್ಕಾಗಲ್ಲ, ಹೋರಾಟಗಾರ ಹತ್ತಿಕ್ಕ ಸಾಧ್ಯ ಇಲ್ಲ.
ನಾನು ಮಾತಾಡಿ
ನೀವು ಬರ್ಕೊಳ್ಳಿ.
ಯೂನಿಯನ್ ಇದೆ.
ಹಾ, ನಮ್ದು ಯೂನಿಯನ್ ಇಂದಾನೆ ಬರ್ತಾ ಇರೋದು ನಾವು.
ಅಲ್ಲಲ್ಲ, ಪೂರ ಕೇಳಿಸ್ಕೊಳ್ಳಿ. ನಾನು ಹೇಳಕ್ಕೆ ಬಿಡಲ್ವಲ್ಲ ನೀವು. ನಾನು ಮಾತಾಡ್ತೀನಿ, ಕೇಳಿಸ್ಕೊಳ್ರಿ.
ನೀವು ಅರ್ಧ ಬೆಳಿಗ್ಗೆ ನಿಮ್ದೇ ಕೇಳಿದೀವಿ, ಈಗ ನಮ್ಮದ್ ಕೇಳಿ ನೀವು. ನೀವು ಬರೀ ನಿಮ್ದೇ ಕೇಳ್ಬೇಕಾ ನಾವು? ನಾವು ಕೂತಿರೋ ಕಾರಣ ಕೇಳಿ ಸರ್, ಯಾಕೆ ಕೂತಿದ್ರೆ ಅಂತ ಕೇಳಿ,
ಅರೆ, ನೀನ್ ಹೇಳಿದ ಕೇಳಿಕ್ಕೆ ಉತ್ತರ ಕೊಡ್ಬೇಕಲ್ಲ.
ಸರ್. ಈಗ ಒಂದ್ ನಿಮಿಷ ಸರ್, ನಾವೀಗ
ಯಾಕೆ ಕೂತಿದ್ರೆ ಅಂತ ಕೇಳಿ.
ಎದಕ್ಕೆ ಕೂತಿದ್ರ ಅಂತ ಕೇಳಿದ್ದು ನಾನು, ತಪ್ಪಾ?
ಕೇಳಿ ಫಸ್ಟ್ ಕೇಳಿ. ಇಲ್ಲಿ ಬಂದಾಗ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ನಿಮ್ದೇ
ಆಗದ್ರೆ ತಂತ್ರಾಂಶದ ತೊಂದರೆಯಿಂದ ಅನಧಿಕೃತ ಅಂತ ಆಗಿದೆ ಹೊರತು ತೊಂದರೆ ಅದೇನು ಅಪ್ಲೋಡ್ ಆಗ್ಲಿಲ್ವಂತೆ ಫೋಟೋಸ್ ಇವೆಲ್ಲ ಏನು
ಡಾಕ್ಯುಮೆಂಟ್ಸ್
ಅಪ್ಲೋಡ್
ಡಾಕ್ಯುಮೆಂಟ್ ಅಪ್ಲೋಡ್ ಆಗ್ಲಿಲ್ವಂತೆ. DDP ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಅವರು ಹಂಗೆ ಅಂದ್ರು, ತಂತ್ರಾಂಶದ ತೊಂದರೆಯಿಂದ ಆಗಿದೆ ಅಂತ.
ಇಲ್ಲ ಇಲ್ಲ ಇಲ್ಲ, ದಯಮಾಡಿ ಹೇಳ್ತೀನಿ, ಇದು ನಮ್ಮ ಇಲಾಖೆಗೆ ಒಂದು ಸಂಬಂಧಪಟ್ಟಂತೆಗೆ ನಾನು ತಿಳಿಸೋಕೆ ಇಚ್ಛೆ ಪಡ್ತೀನಿ. ಈಗ ಯಾರು ಏನು ಈಗ 23, 24ನೇ ಸಾಲಿನಲ್ಲಿ ಮಾನ್ಯತೆ ಪಡೆದೇ ಇರೋದಕ್ಕೋಸ್ಕರ ನಾವು ಅವ್ರಿಗೆ ಎಚ್ಚರಿಕೆಯಾಗಿ ನಾವು ಘೋಷಣೆಯನ್ನ ಮಾಡಿದ್ವಿ. DDP ಘೋಷಣೆ ಮಾಡಿದ್ರೆ ಬೇರೆ ಅಲ್ಲ, VO ಘೋಷಣೆ ಮಾಡಿದ್ರೆ ಏನ್ ಬೇರೆ ಅಲ್ಲ. ಇದು ನನ್ನ ತುಮಕೂರು ತಾಲೂಕಿನಲ್ಲಿ ಹೆಚ್ಚು ಇರೋದ್ರಿಂದ ನನ್ನ ವ್ಯಾಪ್ತಿನಲ್ಲಿ ಈಗ ನಾನು ಅಧಿಕೃತ ಶಾಲೆಗಳನ್ನ 24/4ಕ್ಕೆ ಮಾಡಿದೆ. ಪಬ್ಲಿಕ್ಸ್ ಕೇಳ್ತಾ ಇತ್ತು, ಅಧಿಕೃತ ಅಂತ ನೀವು ಘೋಷಣೆ ಮಾಡಿದ್ದೀರಾ, ನಮ್ಗೆ ಅದು ಬೇಕಾಗಿಲ್ಲ, ಹಾಗಾದ್ರೆ ಅನಧಿಕೃತ ಯಾವುದು, ಅದನ್ನು ಘೋಷಣೆ ಮಾಡಿ ಅನ್ನೋ ಒಂದು ಫೋರ್ಸ್ ಬಂದಾಗಿಂದ ನಾನು ನನ್ನ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಶಾಲೆಗಳ ಇದನ್ನ ನಾನು ಘೋಷಣೆ ಮಾಡಿದ್ದೀನಿ. ಆ ಘೋಷಣೆ ಮಾಡಿರುವಂತದ್ರಲ್ಲಿ ಮಾನ್ಯತೆ 3.